ತ್ಯಾಗ. ನಮ್ಮ ಎಲ್ಲ ಶಾಸ್ತ್ರಗಳಲ್ಲಿ, ಭಾಗವತ, ಮಹಾಭಾರತ, ಭಗವದ್ಗೀತೆ, ಉಪನಿಷತ್ತು, ರಾಮಾಯಣ, ಎಲ್ಲ ಶಾಸ್ತ್ರಗಳಲ್ಲಿ ಈ ಕಾಮಕಾಂಚನ ತ್ಯಾಗವನ್ನು ಬಹಳವಾಗಿ ಹೇಳಿದ್ದಾರೆ. ಅವರು ಉಪಯೋಗಿಸಿದ ಶಬ್ದ ಬೇರೆ ಅಷ್ಟೇ. ಶ್ರೀರಾಮಕೃಷ್ಣರು ಮಾತ್ರ ಈ ಯುಗದ ಜನ ಕಾಮಕಾಂಚನ ಅನ್ನುವ ಬೆಂಕಿಯ ಕಡೆಗೆ ಪತಂಗದಂತೆ ಹೋಗಿ ನಾಶವನ್ನು ಅಪ್ಪುತ್ತಿರುವುದನ್ನು ಕಂಡು ಅತ್ಯಂತ ಕಠಿಣವಾಗಿ ಮತ್ತೆ ಮತ್ತೆ ನಮ್ಮನ್ನು ಎಚ್ಚರಿಸಿದ್ದಾರೆ. ಕಾಮಕಾಂಚನ ತ್ಯಾಗ, ಅದೇ ಮನುಷ್ಯ ಜೀವನದಲ್ಲಿ ಶಾಂತಿಯನ್ನು ಪಡೆಯಲಿಕ್ಕೆ ಇರುವಂತಹ ಮಾರ್ಗ. ಈ ಕಾಮ ಇದೆಯಲ್ಲ, ಈ ಕಾಂಚನಾಸಕ್ತಿ ಇದೆಯಲ್ಲ, ಅದು ನಮಗೆ ಹೊರಗಡೆಯಿಂದ ಸುಖವನ್ನು ಕೊಡುತ್ತೆ ಅಂತ ಅನ್ಸುತ್ತೆ, ಆದರೆ ನಿಜವಾಗಿ ಸುಖವನ್ನು ಕೊಡಲ್ಲ. ನಮ್ಮ ಹೃದಯದ ಬೇಗೆಯನ್ನು ಇನ್ನಷ್ಟು ಹೆಚ್ಚು ಮಾಡುತ್ತೆ. ಕಾಮಕಾಂಚನದಲ್ಲಿ ಶಾಶ್ವತ ಸುಖ ಶಾಂತಿ ಇಲ್ಲ. ಅಲ್ಲದೆ ಕಾಮಕಾಂಚನ ಇದೆಯಲ್ಲ, ಇದು ಅಸತ್ವಸ್ತು, ಅನಿತ್ಯ. ಭಗವಂತ ಒಬ್ಬನೇ ಸತ್ಯ. ಶ್ರೀರಾಮಕೃಷ್ಣರು ಇದಕ್ಕೆ ಉದಾಹರಣೆಯನ್ನು ಕೊಡ್ತಾರೆ. ಯಜಮಾನ ಒಬ್ಬನೇ ಸತ್ಯ, ಅವನ ತೋಟ 2 ದಿನದ್ದು. ಜಾದೂಗಾರ ಒಬ್ಬನೇ ಸತ್ಯ, ಅವನ ಜಾದು ಇದೆಯಲ್ಲ, ಮ್ಯಾಜಿಕ್ ಇದೆಯಲ್ಲ, ಅದು 2 ದಿನದ್ದು. ಆದ್ದರಿಂದ ಕಾಮಕಾಂಚನ ಅನ್ನೋದು ಏನಿದ್ರೂ 2 ದಿನದ್ದು.